ನಮಸ್ಕಾರ ರೀ ದೇವ್ರ, ನಾನು ನಿಮ್ಮ ರೋಹಿತ. ಇವತ್ತಂತೂ ಬಡಕುಂದ್ರಿ ಗ್ರಾಮದಾಗ ಪಾಟೀಲ್ ಬ್ರದರ್ಸ್ಗಳ್ದ ಹೋಮ್ ಓಪನಿಂಗ್ ಐತ್ರಿ. ನಾವು ನಿಮಗೆ ತೋರ್ಸ್ತೇನೆ ಬರ್ರಿ. ಫಸ್ಟ್ಕ ರೂಮ್ ಹೆಂಗೆ ಹೆಂಗೆ ಅದಾವತ್ತ ನೋಡ್ಕೊಂಡು ಬರ್ನ ಬರ್ರಿ ಈ ವಿಡಿಯೋದಾಗ. ನೀವು ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಫಾಲೋ ಮಾಡಿಕ್ಕಿಲ್ಲ ಅಂದ್ರೆ rocky Rohit magadum ಮತ್ತು ಇನ್ಸ್ಟಾಗ್ರಾಮ್ ಪೇಜ್ ರೀ. ಹಾಗೂ ನಮ್ಮ ಯೂಟ್ಯೂಬ್ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡೋದು ಮರಿಬ್ಯಾಡ್ರಿ. ಗಾನಯೋಗಿ ಗುರುವೇ rocky Rohit magadum ಮತ್ತು ಯೂಟ್ಯೂಬ್ ಚಾನಲ್ ಐತ್ರಿ. ಇಲ್ಲಂತೂ ನಾವು ನಿಮ್ಗೆ ರೂಮ್ಸ್ ತೋರ್ಸವ್ರಿ. ರೂಮ್ ಅಂತೂ ಅಸ್ತದಾಗ ಮಸ್ತ್ ಕಟ್ಟೆ ಬಿಡ್ಯಾರ್ರಿ. ರೂಮ್ ಅಂತೂ ನೋಡಾಕ ಎರಡು ಕಣ್ಣು ಸಾಲದಲ್ರಿ. ಯಾಕಂದ್ರೆ ಅಷ್ಟ ಚಂದ ಪೇಂಟ, ಅಷ್ಟ ಚಂದ ಫುಲ್ ಶೈನಿಂಗ್ ಸ್ಟೈಲ್ಸ. ನೋಡಾಕಂತೂ ಫುಲ್ ಬಂದವರೆಲ್ಲ ಬರೀ ಟೈಲ್ಸ್ ಬಗ್ಗೆ ಪೇಂಟ್ ಬಗ್ಗೆನೇ ಹೇಳದಾರ್ರಿ. ನಿಮಗೆ ನಾಲ್ಕು ರೂಮ್ ತೋರಿಸ್ತೇನೆ ರೀ. ಇಲ್ಲಿ ರೂಮ್ದಾವ ಎಷ್ಟೆಲ್ಲ ಫಸ್ಟ್ ನೋಡ್ಕೊಂಡ್ ಬರೋಣ್ರಿ. ನಂತರ ಅವ್ರು ಪೂಜಾ ಮಾಡಿದರು, ಪೂಜಾ ಕಡೆ ಹೋಗೋಣ್ರಿ. ಈಗ ಹಾಲ್ ತೋರಿಸ್ತೇನೆ ಬರ್ರಿ ನಿಮಗೆ. ಇಲ್ಲಿ ಅಂತೂ POP ಮಾಡಿ ಫುಲ್ ಹಸ್ತದಾಗ ಮಸ್ತ್ ಕಟ್ಟಿ ವಾಲ್ ಅಂತೂ ಮಾಡಿ ಬಿಟ್ಟಿದಾರೆ ನೋಡ್ರಿ. ಹಾಲ್ ನೋಡೋಣ ಬರ್ರಿ. ನಂತರ ಪೂಜಾ ಕಡೆ ನಾವು ಪಾದಾರ್ಪಣೆ ಮಾಡೋಣ್ರಿ. ಇದು ಹಾಲ್ ರೀ. ಇಲ್ಲಿ ಲೈಟಿಂಗ್ ಸರ ಅದಾವ ನೋಡ್ರಿ.
ಚಂದ್ರಗ್ರಹಾಯ ನಮಃ. ಓಂ ಚಂದ್ರಗ್ರಹಾಯ ಸ್ವಾಹ.
ಗುರುಗಳಂತೂ ಸ್ಟಾರ್ಟ್ ಮಾಡಿ ಬಿಡ್ಯಾರ್ರಿ ಪೂಜಾ.
ಚಂದ್ರಗ್ರಹಾಯ ಸ್ವಾಹ.
ಓಂ ಪೂಜಾ ಸ್ಟಾರ್ಟ್ ಆಗೈತ್ರಿ ಈಗ.
ನಮಃ. ಓಂ ಚಂದ್ರಗ್ರಹಾಯ
ಓಂ ಸ್ವಾಹ ಅಂದ ಎಲ್ಲರೂ ಅಕ್ಷತೆ ಕಾಳು ಹಾಕದಾರ ನೋಡ್ರಿ ಈ ವಿಡಿಯೋದಾಗ.
ಓಂ ಅಗ್ನಯೇ ಸ್ವಾಹ.
ಗುರುಗಳಂತೂ ಹೇಳದಾರ್ರಿ, ಎಲ್ಲರೂ ಒಮ್ಮೆ ಓ ಸ್ವಾಹ ಅಂದ ಅಕ್ಷತೆ ಕಾಳು ಹಾಕ್ಬೇಕಂದ ಹೇಳದಾರ ನೋಡ್ರಿ.
ದೇವಾಯ ನಮಃ. ಓಂ ಚಂದ್ರಗ್ರಹಾಯ ಸ್ವಾಹ. ಓಂ ಚಂದ್ರಗ್ರಹಾಯ ನಮಃ. ಓಂ ಚಂದ್ರಗ್ರಹಾಯ ಸ್ವಾಹ.
ಮಧ್ಯಾಹ್ನ ಬಿಸಿಲಾಗ್ರಿ ಹೋಮ ಕೊತ್ತಾರಿಗಂತ ಫುಲ್ ಕಾವಾಗತೈತ್ರಿ. ಗುರುಗಳಿಗೆ ಹಂಗ ಕಾವಾಗತೈತ್ರಿ. ಅವರೇ ಟಾವೆಲ್ ತಗೊಂಡ್ ಗಾಳಿ ಬಿಸ್ಕೊಂಡ ಬಿಸಾದಾರ್ರಿ. ಅಂಥದ್ರೊಳಗೆ ನಾವಂತೂ ವಿಡಿಯೋ ಮಾಡಕ್ಕೆ ಹೋಗೇ ಬಿಟ್ಟು ರೀ. ಅಲ್ಲಿ ಅವರು ಕಟ್ಟಿಗೆ ಹಾಕಿ ತುಪ್ಪ ಸುರಿಯೋ ಸುರಾದ್ರಿ. ಹಂಗ ಕೂತವರೆಲ್ಲ ಓಂ ಸ್ವಾಹ ಅಂದ ಅನ್ನದಾರ್ರಿ. ನಾವಂತೂ ಹೋಗೇ ಬಿಟ್ಟು ರೀ. ಈ ವಿಡಿಯೋ ಇಂಥ ಬಿಸಿಲಾಗ ನಾವು ಅಂತೂ ತಗೋಬೇಕಂದ್ರಿ ನಾವಂತೂ ಹೋಗೇ ಬಿಟ್ಟರಿ ವಿಡಿಯೋ ಮಾಡಾಕ್ರಿ.
ಇದಂ ನಮಃ. ಓಂ ಅಗ್ನಿದೇವಾಯ ಸ್ವಾಹ.
ನೀವು ಇಂಥ ಹೋಮ್ ಪೂಜೆ ಅದು ನಿಮ್ಮ ಕಡೆ ಎಲ್ಲಾರ ನೋಡಿರ್ಕಿಲ್ಲ ಅಂದ್ರೆ ಈ ವಿಡಿಯೋದಾಗ ತಾವು ಕೂಡ ಯಾರಿಗೂ ಗೊತ್ತಿಲ್ಲ ಅಂದ್ರೆ ಇಂಥ ವಿಡಿಯೋ ನೋಡ್ರಿ. ಲೈಕ, ಕಮೆಂಟ, ಶೇರ್ ಮಾಡಂದ ನಾ ಕೇಳ್ಕೊತೇನೆ ರೀ.
ದೇವಾಯ ನಮಃ. ಓಂ ಚಂದ್ರಗ್ರಹಾಯ ಸ್ವಾಹ. ಓಂ ಚಂದ್ರಗ್ರಹಾಯ
ಇಲ್ಲಿ ಹೋಮ್ ಪೂಜೆ ಅದು ಮುಗಿಸಿ ಈಗ ಬರ್ತಾವೆ ನೋಡ್ರಿ.